ಬಹುತೇಕರು ಮನೆ ಊಟನೇ ತಿಂತಾ ಇರ್ತೀನಿ, ಅದು ನಾನು ಹೊರಗಡೆ ಆಹಾರವನ್ನೇ ತಿನ್ನೋದು ಕಡಿಮೆ, ಆದ್ರೂ ಕೂಡ ನನ್ನ ಫೀಟ್ ಬರ್ನಿಂಗ್ ಆಗ್ತಾ ಇದೆ, ಅಥವಾ ನನ್ನ ಉಗುರು ಬ್ರೇಕ್ ಆಗ್ತಾ ಇದೆ, ಅಥವಾ ನನ್ನ ಬಾಯಿಯ ತುದಿಯಲ್ಲಿ ಈ ಕಾರ್ನರಲ್ಲಿ ಒಡಿತಾ ಇದೆ, ಅಥವಾ ಕೂದಲು ತುಂಬ ತಿನ್ ಆಗ್ತಾ ಇದೆ, ಹೇರ್ ಥಿನ್ನಿಂಗ್ ಆಗ್ತಾ ಇದೆ, ಅಥವಾ ಹೇರ್ ಬ್ರೇಕೇಜ್ ಆಗ್ತಾ ಇದೆ, ಈ ಥರದ ಅನೇಕ ಸಮಸ್ಯೆಗಳು, ಕೆಲವರಿಗೆ ಬ್ಯಾಕ್ ಪೇನ್ ಬರ್ತಾ ಇದೆ, ಈ ಥರದ ಅನೇಕ ಸಮಸ್ಯೆಗಳನ್ನ ಕಂಪ್ಲೇಂಟ್ಗಳನ್ನು ನಾನು ಕೇಳ್ತಾನೆ ಇರ್ತೀನಿ. ಇಂಥ ಕಂಪ್ಲೇಂಟ್ಗಳಿಗೆಲ್ಲ ನಿಮ್ಮ ಆಹಾರ ನೀವು ಮನೆಯಲ್ಲಿ ತಗೊಳ್ಳೋದು ಎಷ್ಟು ಮುಖ್ಯ ಆಗುತ್ತೋ ಅದರ ಜೊತೆಗೆ ಅಷ್ಟೇ ನ್ಯೂಟ್ರಿಯೆಂಟ್ಸ್ ಇರಬೇಕಾಗಿರುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಕೆಲವೊಂದೆಲ್ಲ ಸಮಸ್ಯೆಗಳಿಗೆ ಒಂದಿಷ್ಟು ವೈಟಮಿನ್ಸ್ ಡೆಫಿಷಿಯನ್ಸಿಗಳು ಕಾರಣ ಆಗುತ್ತೆ. ಯಾವ್ಯಾವುದಕ್ಕೆ ಯಾವ್ಯಾವುದು ಕಾರಣ ಆಗುತ್ತೆ ಅಂತ ಒಂದಿಷ್ಟನ್ನು ತೊಗೊಂಡು ಬಂದಿದ್ದೀನಿ, ಅದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಯ್, ಹಲೋ, ನಮಸ್ಕಾರ, ನಾನು ನಿಮ್ಮ Pallavi iduru. ಇವತ್ತು ಒಂದಿಷ್ಟು nutrition ಡೆಫಿಷಿಯನ್ಸಿಗಳು ಏನೇನೆಲ್ಲ ಸಮಸ್ಯೆಗಳನ್ನ ಮಾಡುತ್ತೆ ಮತ್ತು ಅದನ್ನು ಯಾವ ಆಹಾರಗಳನ್ನು ತಗೊಳ್ಳೋದ್ರಿಂದ ಸರಿ ಮಾಡ್ಕೋಬೋದು ತಿಳ್ಕೊಳ್ಳೋಣ ಬನ್ನಿ. ಕಾಲಿನ ಬೆರಳುಗಳು ಅಥವಾ ಟೋಸ್ ಏನಿದೆ ಅದು ಟಿಂಗ್ಲಿಂಗ್ ಆಗೋದು ಅಥವಾ ತುರಿಸಿದ ಹಾಗೆ ಆಗೋದು ಅಥವಾ ಫೀಟ್ ಬರ್ನ್ ಆಗುವಂಥದ್ದು, ಆ ಥರದ ಸೆನ್ಸೇಷನ್ ನಿಮಗೆ ಆಗ್ತಾ ಇದ್ದರೆ ಅದು ಬೇಸಿಕಲಿ ವೈಟಮಿನ್ ಬಿ ಒನ್ನ ಡೆಫಿಷಿಯನ್ಸಿ ಅಥವಾ ಥಯಮಿನ್ ಅನ್ನುವಂಥ ವೈಟಮಿನ್ನ ಡೆಫಿಷಿಯನ್ಸಿಯಿಂದ ಆಗ್ತಾ ಇರುತ್ತೆ. ಇದು ಪೆರಿಫೆರಲ್ ನ್ಯೂರೋಪತಿ ಅಂತ ಹೇಳ್ತೀವಿ. ಈ ಸಮಸ್ಯೆ ಆದಾಗ ಮುಖ್ಯವಾಗಿ ಈ ಥರದ ಫೀಟ್ ಬರ್ನಿಂಗ್ ಅಥವಾ ಟಿಂಗ್ಲಿಂಗ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದಕ್ಕೆ ಹೇಗೆ ಸರಿ ಮಾಡ್ಕೋಬೇಕು ಅಂತಂದರೆ, ಮುಖ್ಯವಾಗಿ ವೆಜಿಟೇರಿಯನ್ಗಳಿಗಿರುವಂಥ ಆಹಾರ ಅಂದರೆ ಸನ್ಫ್ಲವರ್ ಸೀಡ್ಸ್, ಅದು ವೈಟಮಿನ್ ಬಿ ಒನ್ ಚೆನ್ನಾಗಿದೆ, ಮತ್ತು ಎಗ್ ವೈಟ್ಸಲ್ಲಿ ಎಗ್ಗಲ್ಲಿ ಕೂಡ ವೈಟಮಿನ್ ಬಿ ಒನ್ ಚೆನ್ನಾಗಿದೆ. ಇನ್ನು ಇದರ ಜೊತೆಗೆ ಪೋರ್ಕ್ ಏನಿದೆ ಅದು ಕೂಡ ವೈಟಮಿನ್ ಬಿ ಅನ್ನು ಬಿ ಒನ್ನನ್ನು ಚೆನ್ನಾಗಿ ಕೊಡುತ್ತೆ ಮತ್ತು ಲಿವರ್ ಆರ್ಗನ್ ಕೂಡ ವೈಟಮಿನ್ ಬಿ ಒನ್ನನ್ನು ಚೆನ್ನಾಗಿ ಕೊಡುತ್ತೆ. ಇಂಥ ಆಹಾರಗಳನ್ನು ಜಾಸ್ತಿ ತಗೋಬಹುದು. ಇದು ಅಲ್ಲದೇ ಇದ್ದರೆ ಇವು ನಿಮಗೆ ಇದರಲ್ಲೂ ಸರಿ ಹೋಗಲಿಲ್ಲ ಅಂದರೆ, ಫಾರ್ ಎಕ್ಸಾಂಪಲ್ ವೆಜಿಟೇರಿಯನ್ಗಳಿಗೆ ಈ ಸನ್ಫ್ಲವರ್ ಸೀಡ್ಸ್ ತೊಗೊಂಡ್ರೂ ಕೂಡ ಸರಿ ಹೋಗಲಿಲ್ಲ ಅಂದರೆ ಕೊನೆಗುಳಿಯೋದು ಸಪ್ಲಿಮೆಂಟ್ನ ದಾರಿ ಒಂದೇ. ಹಾಗಾಗಿ ವೈಟಮಿನ್ ಬಿ ಒನ್ನ ಕೊರತೆ ಆಗದೇ ಇರೋ ರೀತಿಯಲ್ಲಿ ಆಹಾರವನ್ನು ಸರಿ ಮಾಡ್ಕೊಳ್ಳಿ. ಸನ್ಫ್ಲವರ್ ಸೀಡ್ಸ್ ನಿಮ್ಮ ಪ್ರತಿದಿನದ ಆಹಾರದಲ್ಲಿ ಸೇರಿಸ್ಕೊಳ್ಳಿ. ಇನ್ನು ಬಾಯಿಯ ಕಾರ್ನರಲ್ಲಿ ಅಥವಾ ನಿಮ್ಮ ತುಟಿಯ ಕಾರ್ನರಲ್ಲಿ ಒಡೆಯೋದು ಅಥವಾ ಕ್ರ್ಯಾಕ್ ಆಗೋದು, ಗಾಯ ಆಗೋದು ಆ ರೀತಿ ಆಗ್ತಾ ಇದ್ದರೆ ಮೌತ್ ಕಾರ್ನರ್ದು ಕ್ರ್ಯಾಕ್ನೆಸ್ ಅಂತ ಏನು ಕರಿತೀವಿ, ಇದು ವೈಟಮಿನ್ ಬಿ ಟು ಅಥವಾ ರಿಬೋಫ್ಲೇವಿನ್ ಅನ್ನುವಂಥ ಒಂದು ವೈಟಮಿನ್ನ ಡೆಫಿಷಿಯನ್ಸಿಯಿಂದ ಆಗುತ್ತೆ. ಈ ಡೆಫಿಷಿಯನ್ಸಿನ ಸರಿ ಮಾಡ್ಕೋಬೇಕು ಅಂತಂದರೆ ಮುಖ್ಯವಾಗಿ ಯಾವೆಲ್ಲ ಆಹಾರಗಳು ಅಂದರೆ ಹೆಚ್ಚಾಗಿ ಇದಿರುವಂಥದ್ದು ಮೀಟ್ ಸೋರ್ಸಲ್ಲಿ ಅಥವಾ ರೆಡ್ ಮೀಟ್ ಏನಿರ್ಬೋದು ಅದು, ಎಗ್ಸ್ ಅಥವಾ ಡೈರಿ ಪ್ರಾಡಕ್ಟಲ್ಲಿ ಅಂದರೆ ಚೀಸ್ ಇರ್ಬೋದು, ಪನ್ನೀರ್ ಇರ್ಬೋದು, ಯೋಗರ್ಟ್ ಅಥವಾ ಮೊಸರು, ಮ ಹಾಲು, ಇದರಲ್ಲಿ ವೈಟಮಿನ್ ಬಿ ಟು ಅಂಶ ಚೆನ್ನಾಗಿದೆ. ಇನ್ನು ಇದರ ಜೊತೆಗೆ ನಿಮಗೆ ಮಶ್ರೂಮ್ ಮತ್ತು ಪಾಲಕ್ ಸೊಪ್ಪು, ಆಲ್ಮಂಡಲ್ಲಿ ಇವುಗಳಲ್ಲೆಲ್ಲ ವೈಟಮಿನ್ ಬಿ ಟು ಅಂಶ ಚೆನ್ನಾಗಿದೆ. ಈ ಅಂಶ ಚೆನ್ನಾಗಿರುವಂಥ ಆಹಾರ ಮತ್ತು ಅವಕ್ಯಾಡೋ ಕೂಡ, ಬಟರ್ ಫ್ರೂಟ್ ಅಂತ ಏನು ಕರಿತೀವಿ, ಇದರಲ್ಲೂ ಕೂಡ ವೈಟಮಿನ್ ಬಿ ಟು ಚೆನ್ನಾಗಿದೆ. ಇಂಥ ಆಹಾರಗಳನ್ನು ರೆಗ್ಯುಲರ್ ಆಗಿ ಸೇವಿಸೋದ್ರಿಂದ ಈ ಡ್ರೈನೆಸ್ಸನ್ನು ಕಡಿಮೆ ಮಾಡ್ಬೋದು. ಇದು ಬೇಸಿಕಲಿ ಡ್ರೈನೆಸ್ನ ಪ್ರಾಬ್ಲಮ್, ಡ್ರೈನೆಸ್ಸನ್ನು ಕಡಿಮೆ ಮಾಡ್ಬೋದು. ವೈಟಮಿನ್ ಬಿ ಟೂ ಅನ್ನು ಜಾಸ್ತಿ ಆಗೋ ಹಾಗೆ ನೋಡ್ಕೋಬೋದು. ಅದರಿಂದ ಈ ಮೌತ್ನ ಕಾರ್ನರ್ ಒಡೆಯೋದನ್ನು ತಪ್ಪಿಸ್ಬೋದು. ಬಹುಶಃ ಇದೊಂದು ಸಮಸ್ಯೆ ಬಹುತೇಕರಿಗೆ ಇತ್ತೀಚೆಗೆ ಕಾಣಿಸ್ಕೊಳ್ತಾ ಇದೆ. ಅಂದರೆ ಪ್ರಿಮೇಚೂರ್ ಆಗಿ ಕೂದಲು ಬೆಳ್ಳಗಾಗೋದು ಅಥವಾ ಚಿಕ್ಕ ವಯಸ್ಸಲ್ಲೇ ಕೂದಲು ಬೆಳ್ಳಗಾಗುವಂಥದ್ದು. ಇದಕ್ಕೆ ಮುಖ್ಯವಾದ ಡೆಫಿಷಿಯನ್ಸಿ ಅಂತಂದರೆ ವೈಟಮಿನ್ ಬಿ ನೈನ್ ಅಥವಾ ಫೋಲೇಟ್ನ ಡೆಫಿಷಿಯನ್ಸಿ ಅಂತ ಹೇಳ್ತೀವಿ. ಈ ವೈಟಮಿನ್ ಬಿ ನೈನ್ನ ಕೊರತೆ ಆದಾಗಲೇ ಇಂಥ ಪ್ರಿಮೆಚೂರ್ ಗ್ರೇ ಅಂತ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಇದಕ್ಕೆ ಏನು ತಿನ್ನಬೇಕು ಅಂತಂದರೆ, ನಿಜವಾಗ್ಲೂ ಹೇಳಬೇಕು ಅಂದರೆ ಅತಿಯಾಗಿ ಹಸಿರು ತರಕಾರಿ ತಿನ್ನೋದು. ನೀವು ಎಷ್ಟು ಹಸಿರು ತರಕಾರಿ ತಿಂತೀರಿ ಅಷ್ಟು ನಿಮ್ಮ ಕೂದಲು ಗ್ರೇ ಆಗೋದನ್ನು ತಡಿತೀರಿ ಅಂತ ಅರ್ಥ. ಹಾಗಾಗಿ ಹಸಿರು ತರಕಾರಿಯನ್ನು ಆಹಾರದಲ್ಲಿ ಜಾಸ್ತಿ ಮಾಡ್ಕೊಳ್ಳಿ. ಇದರಲ್ಲಿ ಎರಡು ಬೆನಿಫಿಟ್ ಇದೆ. ಹಸಿರು ತರಕಾರಿ ನೀವು ಜಾಸ್ತಿ ತಿಂತಾ ಹೋದ ಹಾಗೆ ನಿಮ್ಮ ಗಟ್ ಹೆಲ್ತ್ ಕೂಡ ತುಂಬ ಚೆನ್ನಾಗಿರುತ್ತೆ, ಅದರಿಂದ ದೇಹಾರೋಗ್ಯ ಕೂಡ ಚೆನ್ನಾಗಿರುತ್ತೆ. ಅದರ ಜೊತೆಗೆ ಕೂದಲು ಬೆಳ್ಳಗಾಗೋದನ್ನು ಕೂಡ ಕಡಿಮೆ ಮಾಡ್ಕೋಬೋದು ಅಥವಾ ತಪ್ಪಿಸ್ಬೋದು. ಹಾಗಾಗಿ ಹಸಿರು ತರಕಾರಿಯನ್ನು ಆಹಾರದಲ್ಲಿ ಬಹಳ ಸೇರಿಸ್ಕೊಳ್ಳಿ. ಇನ್ನು ಪದೇ ಪದೇ ಮೌತ್ ಅಲ್ಸರ್ ಆಗುವಂಥದ್ದು, ನರ್ವ್ ಡ್ಯಾಮೇಜ್ ಆಗಿರುವಂಥದ್ದು ಅಥವಾ ಹಿಯರಿಂಗ್ ಲಾಸ್, ಕಿವಿನಲ್ಲಿ ಒಂದು ಥರದ ಸೌಂಡ್ ಕೇಳುವ ಥರದ ಅನುಭವ ಆಗುವಂಥದ್ದು, ಇವೆಲ್ಲ ಏನಿದೆ ಇದು ವೈಟಮಿನ್ ಬಿ ಟ್ವೆಲ್ವ್ನ ಡೆಫಿಷಿಯನ್ಸಿ ಅಥವಾ ಮಿಥೈಲ್ ಕೊಬಾಲಮಿನ್ ಅಂತ ನಾವೇನು ಕರಿತೀವಿ ಆ ವೈಟಮಿನ್ನ ಡೆಫಿಷಿಯನ್ಸಿಯಿಂದ ಆಗುತ್ತೆ. ಈ ವೈಟಮಿನ್ ಬಿ ಟ್ವೆಲ್ ಡೆಫಿಷಿಯನ್ಸಿ ಅಂತೂ ನಮ್ಮ ದೇಶದಲ್ಲಿ ಅದೆಷ್ಟಿದೆ ಅಂತಂದರೆ ಆಲ್ಮೋಸ್ಟ್ ವೆಜಿಟೇರಿಯನ್ಗಳಿಗೆಲ್ಲ ವೈಟಮಿನ್ ಬಿ ಟ್ವೆಲ್ ಡೆಫಿಷಿಯನ್ಸಿ ಇದೆ. ಇನ್ನು ನಾನ್ ವೆಜಿಟೇರಿಯನ್ ತಿನ್ನುವವರಲ್ಲೂ ಕೂಡ ವೈಟಮಿನ್ ಬಿ ಟ್ವೆಲ್ ಡೆಫಿಷಿಯನ್ಸಿ ಇದೆ. ಯಾಕಿದೆ ಅಂತಂದರೆ ತಿನ್ನುವಂಥ ಮೀಟ್ ಏನಿದೆ ಅದು ಒಳ್ಳೆಯ ಮೀಟ್ ಆಗಿಲ್ಲದೆ ಇರೋ ಕಾರಣಕ್ಕೆ ಮತ್ತು ವೈಟಮಿನ್ ಡಿ ಡೆಫಿಷಿಯನ್ಸಿ ಇರೋದ್ರಿಂದ ಬಿ ಟ್ವೆಲ್ನ ಸಿಂಥೆಸಿಸ್ ನಮ್ಮ ದೇಹದಲ್ಲಿ ಆಗೋದು ಕಷ್ಟ ಆಗೋದ್ರಿಂದ ಕೂಡ ಈ ಸಮಸ್ಯೆ ಆಗ್ತಾ ಇದೆ. ಹಾಗಾಗಿ ವೈಟಮಿನ್ ಬಿ ಟ್ವೆಲ್ವ್ ರಿಚ್ ಇರುವಂಥ ಆಹಾರಗಳು ಯಾವುದು ಅಂತ ಕೇಳಿದ್ರೆ ನಿಜವಾಗ್ಲೂ ಮೀಟ್ ಸೋರ್ಸಲ್ಲಿ ಇರುವಷ್ಟು ವೈಟಮಿನ್ ಬಿ ಟ್ವೆಲ್ವ್ ನಿಮಗೆ ಯಾವ ವೆಜಿಟೇರಿಯನ್ ಸೋರ್ಸಲ್ಲೂ ಇಲ್ಲ. ಹಾಗಾಗಿ ಮೀಟ್ ಸೋರ್ಸ್ ಅಂತ ಬಂದಾಗ ಲಿವರ್ ಆರ್ಗನ್ ಏನಿದೆ ಅದು ತುಂಬ ಒಳ್ಳೆಯ ವೈಟಮಿನ್ ಬಿ ಟ್ವೆಲ್ವ್ ಸೋರ್ಸ್ ಮತ್ತು ನಿಮಗೆ ಮಟನ್ ಎಲ್ಲ ರೀತಿಯಲ್ಲೂ ಒಳ್ಳೆಯ ವೈಟಮಿನ್ ಬಿ ಟ್ವೆಲ್ವ್ ಕೊಡುತ್ತೆ. ಮತ್ತು ಚಿಕನ್ ಕೂಡ ವೈಟಮಿನ್ ಬಿ ಟ್ವೆಲ್ವನ್ನು ಸಾಕಷ್ಟು ಪೂರೈಕೆ ಮಾಡುತ್ತೆ. ಮೊಟ್ಟೆ ಕೂಡ ನಿಮಗೆ ವೈಟಮಿನ್ ಬಿ ಟ್ವೆಲ್ವನ್ನು ಪೂರೈಕೆ ಮಾಡುತ್ತೆ. ಇನ್ನು ಮೀನು ಉತ್ ಒಂದು ಒಳ್ಳೆಯ ಸೋರ್ಸ್ ವೈಟಮಿನ್ ಬಿ ಟ್ವೆಲ್ವ್ಗೆ. ಇವೆಲ್ಲವೂ ನಿಮಗೆ vitamin B twelve non vegetarian ಸೋರ್ಸಲ್ಲೇ ಸಿಗೋದ್ರಿಂದ, ಇನ್ನು ಹಾಲನ್ನು ತಗೊಳ್ಳುವಂಥ ಅಭ್ಯಾಸ ಇದ್ದವರಿಗೆ ಹಾಲು, ಹಾಲಿನ ಪ್ರಾಡಕ್ಟ್ ಅಂದರೆ ಪನ್ನೀರ್ ಇರ್ಬೋದು, ಅದರ ಚೀಸ್ ಇರ್ಬೋದು, ಅಥವಾ ಯೋಗರ್ಟ್ ಅಥವಾ ಮೊಸರು, ಇದರಲ್ಲೂ ಕೂಡ ತಕ್ಕ ಮಟ್ಟಿಗೆ ಒಂದು ಒಳ್ಳೆಯ ಸೋರ್ಸ್ ಅಂತಲ್ಲ, ತಕ್ಕ ಮಟ್ಟಿಗೆ ವೈಟಮಿನ್ ಬಿ ಟ್ವೆಲ್ವ್ ದೇಹಕ್ಕೆ ಸೇರುತ್ತೆ. ನೀವು ರೆಗ್ಯುಲರ್ ಆಗಿ ಇದನ್ನು ತಗೊಳ್ಳುವಂಥ ಅವಶ್ಯಕತೆ ಇರುತ್ತೆ. ಮತ್ತು ಇದು ಅಲ್ಲದೇ ಇದ್ದರೆ, ನೀವೇನಾದರೂ ವೀಗನ್ ಆಗಿದ್ದರೆ ನಿಮಗೆ ಖಂಡಿತವಾಗ್ಲೂ ಇದ್ಯಾವುದರಲ್ಲೂ ವೈಟಮಿನ್ ಬಿ ಟ್ವೆಲ್ವ್ ಸಿಗೋಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕೆ ನಿಮಗೆ ಸಪ್ಲಿಮೆಂಟನ್ನೇ ತಗೋಬೇಕಾಗುತ್ತೆ. ಸೊ ಆದಷ್ಟು ನಿಮ್ಮ ಆಹಾರದಲ್ಲಿ ವೈಟಮಿನ್ ಬಿ ಟ್ವೆಲ್ವನ್ನು ಇನ್ಕ್ಲೂಡ್ ಮಾಡ್ಕೊಳ್ಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಇನ್ನು ಬ್ಯಾಕ್ ಪೇಯ್ನ್, ರೆಗ್ಯುಲರ್ ಆಗಿ ಬ್ಯಾಕ್ ಪೇಯ್ನ್ ಕಾಣಿಸ್ಕೊಳ್ಳೋದು ಅಥವಾ ಕತ್ತಿನಿಂದ ಟೈಲ್ ಬೋನ್ ತನಕ ಎಲ್ಲಾದರೂ ಬ್ಯಾಕ್ ಪೇಯ್ನ್ ಕಾಣಿಸ್ಕೊಳ್ಳೋದು, ಕೂತ್ಕೊಳ್ಳೋದಕ್ಕೆ ಜಾಸ್ತಿ ಹೊತ್ತು ಆಗದೇ ಇದ್ದರೆ, ಇವೆಲ್ಲವೂ ನಿಮಗೆ ವೈಟಮಿನ್ ಡಿಯ ಡೆಫಿಷಿಯನ್ಸಿಯಿಂದ ಬರುತ್ತೆ. vitamin d ಡೆಫಿಷಿಯನ್ಸಿ ಬಂದಾಗಷ್ಟೇ ನಿಮಗೆ ಬ್ಯಾಕ್ ಪೇಯ್ನ್ನ ಪ್ರಾಬ್ಲಮ್ ಅತಿಯಾಗಿ ಕಾಣಿಸ್ಕೊಳ್ಳೋಕೆ ಶುರುವಾಗುತ್ತೆ. ಈ ಡಿಯನ್ನು ಹೇಗೆ ಸರಿ ಮಾಡ್ಕೋಬೇಕು ಅಂತಂದರೆ, ಸೂರ್ಯನ ಬೆಳಕು ಸೂರ್ಯನ ಬೆಳಕು ಪ್ರತಿದಿನ ನೀವು ಅರ್ಧ ಗಂಟೆ ಆದರೂ ಸನ್ಲೈಟ್ಗೆ ಹೋಗೋದ್ರಿಂದ vitamin d ಸಾಕಷ್ಟು ನಿಮ್ಮ ದೇಹಕ್ಕೆ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಇದಲ್ಲದೆ ನಿಮಗೆ ಆಹಾರದಲ್ಲಿ ಹುಡುಕಿದ್ರೆ ಮಟನ್ ಅಥವಾ ಮೀಟ್ ಸೋರ್ಸಲ್ಲಿ ಏನಿದೆ ಅದು vitamin d ಚೆನ್ನಾಗಿ ಸಿಗುತ್ತೆ. ಇನ್ನು ಅದು ಬಿಟ್ಟರೆ ಮಶ್ರೂಮ್ಸ್ ಮತ್ತು ಸ್ವಲ್ಪ ಮಟ್ಟಿಗೆ ಸನ್ಫ್ಲವರ್ ಸೀಡ್ಸ್ ಮತ್ತು ಆಲ್ಮಂಡ್ ಈ ಥರದ ನಟ್ಸ್ ಆ್ಯಂಡ್ ಸೀಡ್ಸಲ್ಲಿ ಕೂಡ ನಿಮಗೆ ಒಂದು ಸ್ವಲ್ಪ ಮಟ್ಟಿಗೆ ವೈಟಮಿನ್ ಡಿಯ ಪ್ರಮಾಣ ಸಿಗುತ್ತೆ. ಹಾಗಾಗಿ ಆಹಾರದಲ್ಲಿ ರೆಗ್ಯುಲರ್ ಆಗಿ ಮಶ್ರೂಮ್ಸ್ ಇರ್ಬೋದು, ನಟ್ಸ್ ಆ್ಯಂಡ್ ಸೀಡ್ಸ್ ಇರ್ಬೋದು, ಅಥವಾ ಮೀಟನ್ನು ತಿನ್ನುವ ಅಭ್ಯಾಸ ಇರೋರಿಗೆ ವಾರದಲ್ಲಿ ಒಂದು ಸಲ ಅಥವಾ ಒಂದು ತಿಂಗಳಲ್ಲಿ ಒಂದು ಎರಡು ಮೂರು ಸಲ ಆದರೂ ಮೀಟನ್ನು ಕನ್ಸ್ಯೂಮ್ ಮಾಡುವಂಥ ಅಭ್ಯಾಸ ಇಟ್ಕೊಳ್ಳಿ. ಮತ್ತು ಅದರ ಜೊತೆಗೆ ಸನ್ಲೈಟ್ಗೆ ರೆಗ್ಯುಲರ್ ಆಗಿ ಪ್ರತಿದಿನ ಒಂದು ಕೆಲಸದಂತೆ ಕನ್ಸಿಸ್ಟೆಂಟಾಗಿ ಸನ್ಲೈಟ್ಗೆ ಹೋಗೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಅದು ನಿಮಗೆ ವೈಟಮಿನ್ ಡಿಯನ್ನು ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಇವಿಷ್ಟು ನಿಮಗೆ ತೀರಾ ಕಾಮನ್ ಆಗಿ ಕಾಣಿಸ್ಕೊಳ್ಳುವಂಥ ವೈಟಮಿನ್ ಮ ಡೆಫಿಷಿಯನ್ಸಿಗಳು ಮತ್ತು ಆ ಡೆಫಿಷಿಯನ್ಸಿಗಳನ್ನು ಹೇಗೆ ಸರಿ ಮಾಡ್ಕೊಳ್ಳಬಹುದು ಅನ್ನುವಂಥ ಮಾಹಿತಿ. ಇನ್ನೂ ಒಂದಿಷ್ಟು ವೈಟಮಿನ್ ಡೆಫಿಷಿಯನ್ಸಿಗಳು ಬೇರೆ ಬೇರೆ ಕಾಲಕ್ಕೆ ಬೇರೆ ಬೇರೆ ಸಮಯಕ್ಕೆ ಯಾವ್ಯಾವ ಸಮಸ್ಯೆಗಳು ಆಗುತ್ತೆ ಅನ್ನೋದನ್ನು ಕೂಡ ಮುಂದೆ ಮತ್ತೆ ಮತ್ತೆ ವಿಡಿಯೋಗಳಲ್ಲಿ ಹೇಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಯಾರಿಗೆ ಅವಶ್ಯಕತೆ ಇರುತ್ತೆ ನಿಮ್ಮ ಸ್ನೇಹಿತರಲ್ಲಿ, ನಿಮ್ಮ ಮನೆಯವರಲ್ಲಿ ಇದನ್ನು ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ನಿಮ್ಮ ಏನಾದರೂ ಸಮಸ್ಯೆಗಳಿದ್ದರೆ ಅದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಮತ್ತು ನಿಮಗೇನಾದರೂ ಪರ್ಸನಲೈಸ್ಡ್ ಡಯಟ್ ಪ್ಲ್ಯಾನ್ ಬೇಕಿದ್ದರೆ ನನ್ನ ಈ ನಂಬರ್ನಲ್ಲಿ ಕಾಂಟ್ಯಾಕ್ಟ್ ಮಾಡಿ. Thank you.